Akashavani
ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ.
ನ್ಯಾಯವಾಣಿ. ಸಹಯೋಗ ನ್ಯಾಯ ಸಂಸ್ಥೆ.
ನಮ್ಮೆಲ್ಲ ಕೇಳುಗರಿಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಪಿ ಗೀತಾ ಅವರು ನಮ್ಮ ಜೊತೆಗಿದ್ದಾರೆ. ಇವರು ವಕೀಲರು, ಮಧ್ಯಸ್ಥಿಕೆದಾರರು ಮತ್ತು ಸಂವಿಧಾನ ಫೆಲೋ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವು ಆಸ್ತಿ ವಿಭಜನೆ ಆಗತ್ತೆ ನೋಡಿ. ಸಾಮಾನ್ಯವಾಗಿ ಪ್ರಾಪರ್ಟಿಗಳನ್ನು ಮಕ್ಕಳಿಗೆ ವಿಭಾಗ ಮಾಡ್ತಾರೆ. ವಿಭಾಗ ಮಾಡುವಾಗ ಅಲ್ಲಿ ಏನೋ ಒಂದು ಸಮಸ್ಯೆ ಆಗಿರ್ತದೆ. ಸುಮಾರು ವರ್ಷಗಳ ತನಕ ಆ ಕೇಸ್ ನಡೀತಾ ಇರ್ತದೆ, ಆದರೆ ಮುಗಿತಾ ಇರಲ್ಲ. ಏನು ಮಾಡಬೇಕು ಅಂತ ಅನ್ನೋದು ಒಂದು ದೊಡ್ಡ ಗೊಂದಲ ಇರುತ್ತೆ. ಈ ಬಗ್ಗೆ ಮಾಹಿತಿ ಮಾಡಿಕೊಡ್ಬೇಕು.
ಖಂಡಿತ, ಯಾಕೆಂದರೆ ನ್ಯಾಯಾಲಯದಲ್ಲಿ ಹಲವಾರು ಕೇಸುಗಳು ಪ್ರತಿ ವರ್ಷ ದಾಖಲಾಗ್ತಾನೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಈ ವರ್ಷದ ಒಂದು ಕೇಸ್ ಎಷ್ಟು, ಮುಂದೆ ಹಿಂದಿನ ವರ್ಷದ ಎಷ್ಟು ಅನ್ನೋದು ಸಹ ನೋಡಬೇಕಾಗತ್ತೆ. ಮತ್ತು ಆ ಪ್ರೊಸೀಜರು ಸಹ ಲೆಂತಿ ಆಗಿದೆ ನಮ್ಮಲ್ಲಿ.
ಹ್ಮ್
ಈಗ ಒಂದು ವರ್ಷದಲ್ಲಿ ನಮಗೆ ಒಂದು ಹತ್ತು ಸಾವಿರ ಕೇಸು ಒಂದು ಕೇಸ್ನಲ್ಲಿ ದಾಖಲಾದರೆ ಅಲ್ಲಂತ ಪ್ರಿಸೈಡಿಂಗ್ ಆಫೀಸರ್ ಒಬ್ಬರೇ ಇರ್ತಾರೆ.
<laughs>
ಪ್ರಿಸೈಡಿಂಗ್ ಆಫೀಸರ್ ಅದನ್ನೆಲ್ಲ ಯೋಚನೆ ಮಾಡಿ ಹಿಂದಿಂದ ಯಾವುದು ಅವರಿಗೂ ಅಲ್ಲಿಗೆ ಬರ್ತಾ ಇರುತ್ತೆ, ನೀವು ಇಷ್ಟು ಬೇಗನೆ ಕೇಸ್ ಕೇಸನ್ನು ಮುಗಿಸ್ಬೇಕು ಅನ್ನೋದಿರುತ್ತೆ.
ಕ್ಯೂ ಇರುತ್ತೆ, ಕ್ಯೂ. ಹ್ಮ್
ಸೊ ಇವಾಗ ಅವರು ಹಿಂದಿಂದ ಯಾವುದಿದೆ ಅದನ್ನು ನೋಡ್ಕೊಂಡು ಮುಗಿಸ್ಲಿಕ್ಕೆ ಅಂತ ಪ್ರಯತ್ನ ಪಡ್ತಿರ್ತಾರೆ.
ಹ್ಮ್
ಅದೇ ಪ್ರಕಾರ ನಾವೊಂದು ನಮ್ಮ ವಕೀಲರು ಸಹ ಈಗ ನಾವೊಂದು ಸೂಟ್ ಫಾರ್ ಪಾರ್ಟಿಷನ್ ಅಂತ ಹಾಕಿದ್ದೀವಿ. ಅದರಲ್ಲಿ ನನ್ನದೇನು ಅನ್ನೋದು ನಾನೊಂದು ಹಾಕ್ತೀನಿ. ಈಗ ನನ್ನ ಪೆಟಿಷನ್ ಇರುತ್ತೆ, ಆಪೋಸಿಟ್ ಅವ್ರು ಏನು ಮಾಡ್ತಾರೆ ಅದಕ್ಕೆ ಅಬ್ಜೆಕ್ಷನ್ ಹಾಕಿ ಅದ್ರ ಮೇಲೂ ಇಂಟರ್ಲಕ್ಯೂಟರಿ ಅಪ್ಲಿಕೇಶನ್ಸ್ ಅಂತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹೀಗಾಗಿ ಏನಾಗುತ್ತೆ, ತುಂಬ ವರ್ಷಗಳು ಹಿಡಿಯುತ್ತೆ ಅಂತಲೇ ಹೇಳಬೇಕಾಗತ್ತೆ.
ಹ್ಮ್
ಯಾಕೆಂತಂದರೆ ಇವತ್ತು ಒಂದು ಅಪ್ಲಿಕೇಶನ್ ಹಾಕಿದ್ರೆ ಅದಕ್ಕೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಮ್ಗೆ ಮೂರು ನಾಲ್ಕು ತಿಂಗಳು ಅಂದರೆ ಎರಡು ಮೂರು ತಿಂಗಳು ಟೈಮಾರು ಇರುತ್ತೆ.
ಸರಿ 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 ಸರಿ
ಸೊ ಹೀಗಾಗಿ ಏನಾಗುತ್ತೆ, ಇದೊಂದು ಹಲವಾರು ವರ್ಷಗಳು ಹಿಡಿಯುತ್ತೆ ಆಸ್ತಿ ವಿಭಜನೆ ಅಂತಲೇ ಹೇಳ್ಬೋದು.
ಹ್ಮ್ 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 ಈಗ ತುಂಬ ಸುಲಭವಾಗಿ ತಿಳ್ಕೊಳ್ಬೇಕು ಅಂತಂದರೆ, ಇವತ್ತು ಮೊಬೈಲ್ ಕೈಯಲ್ಲೇ ಇದೆ, ಕಂಪ್ಯೂಟರ್ ಕೈಯಲ್ಲೇ ಇದೆ, ಮುಷ್ಟಿನಲ್ಲಿ ಇಡೀ ಜಗತ್ತಿದೆ. ಹೇಗೆ ನಮ್ಮ ನಮ್ಮ ಕೇಸ್ ಯಾವ ಹಂತಕ್ಕೆ ಬಂದಿದೆ, ಪ್ರತಿ ಸಲಕ್ಕೂ ಕೂಡ ಕೋರ್ಟಿಗೆ ಹೋಗ್ಲಿಕ್ಕೆ ಆಗಲ್ಲ.
ಈಗ ಒಬ್ಬ ವ್ಯಕ್ತಿ ಕೇಸ್ನ ದಾಖಲು ಮಾಡಿದ್ದಾನೆ ಅನ್ನೋದು ಹಿಂದೆ ಏನಾಗಿತ್ತು ಅಂತಂದರೆ ವಕೀಲರನ್ನ ಮೀಟ್ ಮಾಡಬೇಕಾಗಿತ್ತು. ಕೋರ್ಟಲ್ಲಿ ಹಿಯರಿಂಗ್ ಬಂದಾಗ ಪ್ರತಿ ಹಿಯರಿಂಗು ಹೋಗಿ ನೋಡ್ಕೋತಾ ಇದ್ರು. ಈಗ ಜವಾಬ್ದಾರಿಗಳು ಜಾಸ್ತಿ ಆಗಿದೆ, ಕೇಸನ್ನು ಫೈಲ್ ಮಾಡ್ತಾರೆ, ಅವ್ರಿಗೆ ಹೊರಗಡೆ ಕೆಲವೊಂದು ದುಡಿಯೋ ಅಂತ ಒಂದು ಜವಾಬ್ದಾರಿ ಇರೋದ್ರಿಂದ ಕೆಲವೊಂದು ಸಾರಿ ಅವರು ಕೋರ್ಟಿಗೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥ ಸಮಯದಲ್ಲಿ ಇ ಕೋರ್ಟ್ಸ್ ಆ್ಯಪ್ ಅಂತ ನಮ್ಮಲ್ಲಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇ ಕೋರ್ಟ್ಸ್ ಆ್ಯಪ್ ಮಾಡಿರೋದ್ರಿಂದ ಪ್ಲೇಸ್ಟೋರ್ಗೆ ಹೋಗಿ ಅದನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಆ ವತಿ ಅಂದರೆ ಈ ಕೋರ್ಟ್ ಆ್ಯಪಿಂದ ನಮಗೆ ಕೆಲವೊಂದು ಮಾಹಿತಿಗಳು ಸಿಗುತ್ತೆ.
ಹ್ಮ್
ನಮ್ಮ ಕೇಸ್ ಸ್ಟೇಟಸ್ ಏನು, ನನ್ನ ಕೇಸ್ ಯಾವಾಗಿದೆ, ಮತ್ತು ಅದರ ಒಂದು ಆ ದಿನದ ದಿನಚರಿನೂ ಸಹ ಅಲ್ಲಿ ಬರೆದಿರ್ತಾರೆ, ಮತ್ತು ಅದರ ಪ್ರೀ ಹಿಸ್ಟ್ರಿನೂ ಸಹ ಇರುತ್ತೆ,
ಹ್ಮ್ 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 ಒಂದು ಆ ಕೇಸಿನ ಸ್ಟೇಟಸ್ ಎಲ್ಲ ಸಿಗತ್ತೆ ನಿಮಗೆ ಅಲ್ವಾ?
ಸಿಗುತ್ತೆ. ಹ್ಞೂ ಈ ಕೋರ್ಟ್ಸ್ ಆ್ಯಪ್ ಅಲ್ದೇ services dot e courts dot gov dot in ವೆಬ್ಸೈಟ್ಗೆ ನಾವು ಭೇಟಿ ನೀಡಿ ಅಂದರೆ ನಾವು ಅಲ್ಲೂ ಸಹ ನಾವು ನಮ್ಮ ಸ್ಟೇಟಸ್ ಏನಾಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ಬೋದು.
ಹ್ಮ್ ಹ್ಞೂ ಹ್ಞೂ ಸೊ ಅದರಲ್ಲಿ ನಮ್ಮ ಕೇಸಿನ ಮುಂದಿನ ಹಿಯರಿಂಗ್ ಏನಿದೆ ಇತ್ಯಾದಿಗಳು ಎಲ್ಲ ಇರುತ್ತಾ?
ಹೌದು, ಖಂಡಿತ ಸರ್.
ಹಾಂ ಹಾಂ ಹಾಂ
ವಕೀಲರದ್ದು ಹೆಸರು ಸಹ ಇರುತ್ತೆ. ಏನು ಕೇಸ್ ಹಾಕಿದೆ, ಇವಾಗ ಎಮ್ ಸಿ ಅಂತ ಇರುತ್ತೆ, ಓ ಎಸ್ ಅಂತ ಇರುತ್ತೆ, ಎಕ್ಸಿಕ್ಯೂಷನ್ ಅಂತ ಇರುತ್ತೆ.
ಹ್ಞೂ
ಸೊ ಅದರಲ್ಲಿ ನಾನು ಏನು ಕೇಸ್ ಹಾಕಿದ್ದೀನಿ ಅನ್ನೋದು ವೆರಿ ಇಂಪಾರ್ಟೆಂಟ್.
ಓಕೆ ಓಕೆ ಅದೇ ಅದೇ ಹ್ಞೂ
M C one four six of two thousand twenty five ಅಂತ ನಾನು ಟೈಪ್ ಮಾಡಿದಾಗ ಅಲ್ಲಿ ಯಾವ ಕೋರ್ಟ್ ಅಂತಲೂ ಸಹ ಕೇಳುತ್ತೆ.
ಹ್ಞೂ
ಈಗ ಪ್ರಿನ್ಸಿಪಲ್ ಫ್ಯಾಮಿಲಿ ಕೋರ್ಟ್ ಅಂತ ನಾವು ಹಾಕ್ತೀವಿ. ಪ್ರಿನ್ಸಿಪಲ್ ಫ್ಯಾಮಿಲಿ ಕೋರ್ಟಲ್ಲಿ ಇದು ನಂಬರ್ ಹಾಕಿದ ತಕ್ಷಣ ನಮಗೇನಾಗುತ್ತೆ, ಅದು ಡಿಸ್ಪ್ಲೇ ಆಗುತ್ತೆ.
ಹ್ಞೂ
ಸೊ ಅದು ಯಾವ ಕೋರ್ಟ್ ಹಾಲ್ ಅಂತ ಅನ್ನೋದು ನಮ್ಗೆ ಡಿಸ್ಪ್ಲೇ ಆಗುತ್ತೆ.
ಕುಳಿತಲ್ಲೇ ಕಂಪ್ಯೂಟರ್ ಮೂಲಕವಾಗಿ ಅಥವಾ ಆ್ಯಪ್ ಮೂಲಕವಾಗಿ ಹೇಗೆ ಮಾಹಿತಿಯನ್ನು ಪಡ್ಕೊಂಡು ನಾವು ಮುಂದುವರಿಬಹುದು ಅಂತ ಅನ್ನೋದನ್ನು ತಾವು ತಿಳಿಸ್ಕೊಟ್ಟಿದ್ದೀರಿ. ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದ ಮೇಡಮ್. ನಮಸ್ಕಾರ.
ನಮಸ್ತೆ ಸರ್.
ಇದುವರೆಗೆ ನ್ಯಾಯವಾಣಿ ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ ಕೇಳಿದಿರಿ.
ಸಹಯೋಗ ನ್ಯಾಯ ಸಂಸ್ಥೆ. ಕಾನೂನು ಮಾಹಿತಿಗಾಗಿ Kannada dot Nyaya dot O R G website ಅನ್ನು ಅಥವಾ ಒಂಬತ್ತು ಆರು ಐದು ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಸೊನ್ನೆ ಏಳು ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ನಿರ್ಮಾಣ ಜಾಂಪಣ್ಣ ಆಶಿಹಾಳ್.
ಸಮಗ್ರ ನಿರ್ವಹಣೆ ಡಾಕ್ಟರ್ ಎಎಸ್ ಶಂಕರನಾರಾಯಣ.
ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.